A1tvnews ವೀಕ್ಷಕರಿಗೆ ಸ್ವಾಗತ. ಜಾತಿ ಕಾಲಂನಲ್ಲಿ ಒಕ್ಕಲಿಗ ಎಂದೇ ನಮೂದಿಸಿ ಕೋನಪ್ಪ ರೆಡ್ಡಿ. ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ನಡೆಸಲಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ವೇಳೆ ಒಕ್ಕಲಿಗ ಸಮುದಾಯದವರು ಜವಾಬ್ದಾರಿ ಹಾಗೂ ವಿವೇಚನೆಯಿಂದ ವಾಸ್ತವಾಂಶದ ಮಾಹಿತಿ ನೀಡಬೇಕು, ತಪ್ಪು ಮಾಹಿತಿ ದಾಖಲಾಗದಂತೆ ಎಚ್ಚರ ವಹಿಸಿ ಎಂದು ಒಕ್ಕಲಿಗರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೋನಪ್ಪ ರೆಡ್ಡಿ ತಿಳಿಸಿದರು. ಮುಂಬರುವ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಕುರಿತು ನಗರ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಒಕ್ಕಲಿಗ ಸಮುದಾಯಕ್ಕೆ ಅರಿವು ಮೂಡಿಸಲು ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಮುದಾಯದ ಯಾವುದೇ ಉಪ ಪಂಗಡಕ್ಕೆ ಸೇರಿದ್ರೂ ಜಾತಿ ಕಾಲಂನಲ್ಲಿ ಒಕ್ಕಲಿಗ ಎಂದೇ ನಮೂದಿಸಿ ಉಪ ಪಂಗಡಗಳನ್ನು ಉಪಜಾತಿ ಕಾಲಂನಲ್ಲಿ ದಾಖಲಿಸಬೇಕು, ಜಾತಿ ಕಾಲಂನಲ್ಲಿ ಉಪಜಾತಿ ನಮೂದಿಸದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಕಿವಿ ಮಾತು ಹೇಳಿದರು. ರಾಜ್ಯ ಸರ್ಕಾರವು ಹೊಸದಾಗಿ ಸಮೀಕ್ಷೆಯನ್ನ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಅಂದರೆ 15 ದಿನ ನಡೆಸಲಿದೆ. ಇದು ಬರೀ ಜಾತಿ ಜನಗಣತಿ ಅಲ್ಲ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. 1931ರಲ್ಲಿ ನಡೆದಿದ್ದ ಸಾಮಾಜಿಕ, ಶೈಕ್ಷಣಿಕ ಜಾತಿ ಜನಗಣತಿಯ ನಂತರ ಈಗ ನಡೆಯುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ರಾಜ್ಯ ನಿರ್ದೇಶಕರಾದ ಡಾಕ್ಟರ್ ಡಿಕೆ ರಮೇಶ್, ಡಾಕ್ಟರ್ ಎಂಸಿ ಬಾಲಾಜಿ ರೆಡ್ಡಿ, ಈರುಳ್ಳಿ ಶಿವಾರೆಡ್ಡಿ, ಸ್ಕೂಲ್ ಸುಬ್ಬಾರೆಡ್ಡಿ, ಅಶ್ವಥ್ ನಾರಾಯಣ್ ಬಾಬು, ಗೋಪಲ್ಲಿ ರಘುನಾಥ ರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.
ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ, ನಿರ್ದೇಶಕರುಗಳಾಗಿ ನಾವು ಈ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಿಂದ ಅಧಿಕೃತವಾಗಿ ಆಯ್ಕೆಯಾಗಿದ್ದು ಕಾರ್ಯಭಾರದಲ್ಲಿದ್ದೇವೆ. ಹಾಗಾಗಿ ನಮ್ಮ ಸಮುದಾಯಕ್ಕೆ ಕಡ್ಡಾಯವಾಗಿ ಪ್ರತಿಯೊಬ್ಬರು ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ಇರ್ತಕ್ಕಂಥ ವಾಸ್ತವಾಂಶಗಳು ತಿಳಿಸಬೇಕು. ಅವರು ಬರೋದಕ್ಕೆ ಮೊದಲೇ ಆ ಒಂದು ಸಮೀಕ್ಷಾದಾರರಿಗೆ ಸಹಕರಿಸುವ ಸಲುವಾಗಿ ಆಧಾರ್ ಕಾರ್ಡ್ ಇಟ್ಕೊಂಡಿರಬೇಕು, ರೇಷನ್ ಕಾರ್ಡ್ ಇಟ್ಕೊಂಡಿರಬೇಕು, EPIC card, voter ID card ಇಟ್ಕೊಂಡಿರಬೇಕು, ಆಮೇಲೆ ಇವನ್ನೆಲ್ಲ ಮೊಬೈಲ್ಗೆ ಲಿಂಕ್ ಮಾಡಿಸಿರಬೇಕು, ಮತ್ತು ವಯಸ್ಸು ಇನ್ನೊಂದು ಮತ್ತೊಂದು ಬರೆದಿಟ್ಕೊಂಡಿರಬೇಕು. ಯಾಕೆಂದರೆ ಅವ್ರು ಕೇವಲ 15 ದಿವಸ ಸಮಯ ಕೊಟ್ಟಿರೋದು ಸರ್ಕಾರ ಯಾರಿಗೆ, ಸಮೀಕ್ಷೆದಾರರಿಗೆ. ನಾವು ಒಂದೇ ಮನೆ ಹತ್ರ 2-2 3-3 ಗಂಟೆ ಆದರೆ 15 ದಿವಸದೊಳಗೆ 150 ಮನೆ ಕಂಪ್ಲೀಟ್ ಮಾಡೋದು ಒಂದು ಕಷ್ಟ ಆಗ್ತದೆ. ಹಾಗಾಗಿ ಅವರಿಗೆ ಸಹಕರಿಸೋದು ಒಂದು, ವಾಸ್ತವಾಂಶಗಳನ್ನು ತಿಳಿಸೋದು. ಯಾಕೆ ಈ ಜನ ಹೇಗಾಗಿದೆ ನಮ್ಮ ಸಮುದಾಯದಲ್ಲಿ, ಇಲ್ಲದನ್ನು ಹೇಳ್ಕೊಳ್ಳುವಂಥದ್ದು. ಒಡವೆ ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ರು ಕೂಡ, ರೋಲ್ಡ್ ಗೋಲ್ಡ್ ಹಾಕ್ಕೊಂಡಿದ್ರು ಕೂಡ ಗೋಲ್ಡ್ ಅಂತ ತೋರಿಸ್ಕೊಳ್ತಕ್ಕಂಥ ಇಂಥದ್ದೆಲ್ಲ ಇದೆ. ಅದೆಲ್ಲ ಮಾಡಬಾರ್ದು. ಎಕರೆ 12 ಎಕರೆ ಆಗ್ತಾಯಿದೆ, ಆ್ಯಕ್ಚುಲಾಗಿ ಇರುವುದೇ 2 ಎಕರೆ. ಹೀಗೆಲ್ಲ ಮಾಡ್ತಾರೆ. ಇವನ 7th ಸ್ಟ್ಯಾಂಡರ್ಡ್ಗೆ ಫೇಲಾಗಿ ಬಿಟ್ಬಿಟ್ಟಿರ್ತಾನೆ, ಇಲ್ಲ ಮನೇಲಿ ಓದಿಸೋ ಶಕ್ತಿ ಇಲ್ದಿರ ಬಿಟ್ಬಿಟ್ಟಿರ್ತಾನೆ. ಕೇಳಿದಾಗ ನಂದು SSLC ಈ ಥರ ಹೇಳಬಾರ್ದು. ವಾಸ್ತವಾಂಶನ ತಿಳಿಸ್ಬೇಕು. ಯಾವುದೋ ಒಂದು ಸಣ್ಣ ಮೋಟ್ರ್ ಸೈಕಲ್ ಇದ್ದರೂ ದೊಡ್ಡದಾಗಿ ಹೊಸ ಮೋಟ್ರ್ ಸೈಕಲ್ ಲೋನ್ ಮಾಡಿರ್ತಾರೆ. ಹೇಳ್ಕೊಳ್ಳೋಕ್ಕೆ ಸಾಲ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗಿ ಏನು ಮಾಡೋದು, ಸಾಲ ಇಲ್ಲ ಅಂತ ಹೇಳೋದು, ಇವೆಲ್ಲ ಮಾಡಬಾರ್ದು. ವಾಸ್ತವಾಂಶನ ಸಮೀಕ್ಷೆದಾರರ ಗಮನಕ್ಕೆ ತನ್ನಿ ಅಂತ.
ಬಗ್ಗೆ ನಾವು ಪ್ರಶ್ನೆ ಇದೆ.
200 ಮಾರ್ಕ್ಸು ಅಲಾಟ್ ಮಾಡಿದಾರ.
ಇನ್ನು 200 ಮಾರ್ಕ್ಸ್ ಅಲಾಟ್ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. 60 ಪ್ರಶ್ನೆ
ಅಂದರೆ ಜಾತಿ ಸಮೀಕ್ಷೆಯಲ್ಲಿ ಯಾವ ರೀತಿ ಕರೆಕ್ಟಾಗಿ ಜಾತಿಯನ್ನು.
ನಾವು ಒಕ್ಕಲಿಗರೆಲ್ಲ ಏನು ಮಾಡಿದ್ವಿ, ನಮ್ಮನ್ನು ಈಗ ಫಾರ್ ಎಕ್ಸಾಂಪಲ್ ನಿಮಗೂ ನಮಗೂ ಎಲ್ರಿಗೂ ಗೊತ್ತಿದೆ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 2 ಉಪಪಂಗಡ, ಒಂದು ಮರಸು ಇನ್ನೊಂದು ಮುಸುಕು, ಅಷ್ಟು ಬಿಟ್ಟರೆ ಬೇರೆ ಉಪಪಂಗಡ ಇಲ್ಲ. ಆದರೆ ನಮ್ಮಲ್ಲಿ ಈ ಮನೆಯಲ್ಲಿ ಹೊಸದಾವರ ಮಾಡ್ತಾರೆ, ಹೊಸದಾವರ ಒಕ್ಕಲಿಗರಂತ ಕರೆಯೋದು, ಈ ಬಂಡಿದವರ ಮಾಡ್ತಾ ಇದ್ದರೆ ಬಂಡಿದವರ ಒಕ್ಕಲಿಗರಂತ ಕರೆಯೋದು, ಬೆರಳು ಕೊಡು ಒಕ್ಕಲಿಗರು ಅಂತ. ನೀವು ನೋಡಿಲ್ಲ, ನಾವು ನೋಡಿಲ್ಲ. ಇರೋದೇ ನನಗೆ ಗೊತ್ತಿರೋದು, ನನಗೆ 68 ವರ್ಷ ವಯಸ್ಸು, ನನಗೆ ಗೊತ್ತಿರೋದೇ 2 ಉಪಪಂಗಡ, ಒಂದು ಮರಸು ಇನ್ನೊಂದು ಮುಸುಕು, ಅದು ಬಿಟ್ಟರೆ ಒಕ್ಕಲಿಗರಲ್ಲಿ ಇಲ್ಲ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಜಾತಿಯನ್ನು, ಮೊನ್ನೆ ಒಂದು ಸಮೀಕ್ಷೆಯಲ್ಲಿ ಕಾಂತರಾಜ್ ಅವರು ಕ್ರಿಶ್ಚಿಯನ್ ಒಕ್ಕಲಿಗ, ಅರೆ ಧರ್ಮನೇ ಕ್ರಿಶ್ಚಿಯನ್ ಆದಮೇಲೆ ಒಕ್ಕಲಿಗ ಎಲ್ಲ ಆಗ್ತದೆ ಅಲ್ಲ, ಧರ್ಮನೇ ಕ್ರಿಶ್ಚಿಯನ್. ಹಿಂದೂ ಧರ್ಮದಲ್ಲಿ ಒಕ್ಕಲಿಗ ಅಂದರೆ ನಂಬೋದು, ಕ್ರಿಶ್ಚಿಯನ್ ಒಕ್ಕಲಿಗ ಅಂದರೆ ನಂಬಕ್ಕಾಗ್ತದೆ, ಕ್ರಿಶ್ಚಿಯನ್ ರೆಡ್ಡಿ ಅಂದರೆ ನಂಬಕ್ಕಾಗ್ತದೆ. ಹೀಗೆಲ್ಲ ಜಾತಿಗಳ ಸೃಷ್ಟಿ ಮಾಡೋದು ಕೆಲವು ರಾಜಕೀಯ ನಿಪುಣರ ರಾಜನೀತಿ. ಯಾಕಂದರೆ ಒಡೆದು.